ಆಶೀರ್ವಾದ ಶ್ರೀಮನ್ ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು ಹಾಗೂ ಅವರು ಬೆಣ್ಗಾನಹಳ್ಳಿ ಕುಟುಂಬ ಆಶೀರ್ವಾದ ಹಾಗೂ ಕೋಡಹಳ್ಳಿ ಸೊಣ್ಣಪ್ಪನವರು, ಅವರು ಮಗ ಸುರೇಶ್ ಅವರು, ಅವ್ರ ಕುಟುಂಬದವರು ಆಶೀರ್ವಾದ ಹಾಗೂ ನನ್ನ ಇಲ್ಲಿ ಸೇರಿರುವ ಜನ ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಹಾಗೂ ಡೈರೆಕ್ಟರ್ಗಳು ಏನು ನಮ್ಮ ನಿರ್ದೇಶಕಗಳೇನಿದ್ದಾರೆ ಎಲ್ಲ ಸೇರಿ ನನ್ನ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನನಗೆ ಭಾಳ ಸಂತೋಷ ಆಗೈತೆ. ಡೈರೆಕ್ಟ್ರಾಗಿದ್ದೆ, ನನಗೆ ಒಂದು ಮೂರು ಸಲ ಇಲ್ಲಿ ಅಧ್ಯಕ್ಷ ಸ್ಥಾನ ಇದಕ್ಕೆ ಮಿಸ್ ಆಗಿತ್ತು. ಆದರೆ ಈ ಸಲ ನನಗೆ ಗುರುತಿಸಿ ಬಚ್ಚೇಗೌಡರು, ನಮ್ಮ ಕೋಡಹಳ್ಳಿ ಫ್ಯಾಮ್ಲಿ ಹಾಗೂ ನಮ್ಮ ಜನ ಏನು ಇದ್ದಾರೆ ನಮ್ಮ ಹಿತೈಷಿಗಳೆಲ್ಲ ಒಂದು ಆಶೀರ್ವಾದದಿಂದ, ಆ ಮೇ ದೇವರ ಆಶೀರ್ವಾದದಿಂದ ಇವತ್ತು ನಾನು ಪ್ರೆಸಿಡೆಂಟ್ ಆಗಿದ್ದೆ ಯಾಕಂತೀನಿ. ಇಲ್ಲಿ ನಮ್ಗೆ ಬಂದಿರೋದು ಇಲ್ಲಿ ರೈತಾಪಿ ಜನ ಇಲ್ಲಿ ಲೋನ್ಗೆ ಬರ್ತಾರೆ. ನಾವು ಆದಷ್ಟು ರೈತರಿಗೆ ಅನುಕೂಲ ಮಾಡೋಕೆ ನಾನು ಆದಷ್ಟು ನನ್ನ ಕೈಲಾದ ಮಾತ್ರ ನನ್ನ ಅವಧಿಯಲ್ಲಿ ಪ್ರಯತ್ನ ಪಡ್ತೀನಿ ಅಂತ ನಾನು ಭರವಸೆ ಕೊಡ್ತೀನಿ. ಒಂದು ಇದ್ರ ಮೇಲೆ ನಾವು ಇವತ್ತು ಶರತ್ ಬಚ್ಚೇಗೌಡರು ಎಮ್ ಎಲ್ ಎ ಅವರು, ಅವರ ಒಂದು ಆಶೀರ್ವಾದದಿಂದ ನಾನು ಇಲ್ಲಿ ಆಗಿದ್ದೀನಿ, ಅಧ್ಯಕ್ಷನಾಗಿದ್ದೀನಿ. ಆದರೆ ಅವರ ನಂಬಿಕೆ ನಾನು ಉಳಿಸ್ಕೊಬೇಕಾಗ್ತದೆ. ಅದನ್ನ ನಾನು ಇವತ್ತು ಏನು ಇಲ್ಲಿ ಬ್ಯಾಂಕು ನಾನು ಮೊದಲು ಐದು ವರ್ಷ ನಮ್ಮದು ಚೆನ್ನಾಗಿ ನಡೀತು. ಡಿಸ್ಟಿಕ್ಕಲ್ಲಿ ನಾವು ಐದನೇ ಸ್ಥಾನದಲ್ಲಿದ್ದೀರಿ ಉಸಿಲಲ್ಲಿ, ಇದರಲ್ಲಿ ಸ್ಟೇಟ್ನಲ್ಲಿ ಇದು ನಮ್ಮ ಸ್ಟೇ ಜಿಲ್ಲೆಯಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀರಿ. ಅದನ್ನು ನಾವು ಇನ್ನೂ ಒಂದು ಹಂತಕ್ಕೆ ಸ್ಟೇಟ್ನಲ್ಲಿ ನಾವು ಒಂದು ಹಂತ ಇನ್ನೂ ಒಂದು ಹಂತ ತಗೊಂಡೋಗಕ್ಕೆ ಪ್ರಯತ್ನ ಪಡ್ತೀವಿ. ನೈಂಟಿ ನೈನ್ ಪರ್ಸೆಂಟು ಐತೆ ಸ್ಟೇಟ್ನಲ್ಲಿ. ಅದಕ್ಕೆ ನಾವು ಐದನೇ ಸ್ಥಾನದಲ್ಲಿದ್ದು ನಮ್ಮ ಡಿಸ್ಟಿಕ್ನಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀರಿ. ನಾವು ಇಲ್ಲಿ ಡೈರೆಕ್ಟ್ಗಳು ನಾವು ಒಳ್ಳೆ ಕ ಫಲಾನುಭವಿಗಳು, ರೈತರು, ಒಳ್ಳೆ ರೈತರುಗಳು ಗುರುತಿಸಿ ಕೊಡೋದ್ರಿಂದ ಉಸುಲಿಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಎಲ್ಲ ರೈತರು ತಂದು ಟೈಮ್ ಸರಿಗೆ ನಮ್ಗೆ ಪೇಮೆಂಟ್ ಇಲ್ಲಿ ಬ್ಯಾಂಕಲ್ಲಿ ಕೊಡ್ತಾರೆ. ಅದನ್ನೀಗ ಉಸುಲಿನಿಂದ ಇರೋದ್ನಿಂದ ನಾವು ಡಿಸ್ಟಿಕ್ನಲ್ಲಿ ಮೊದಲನೇ ಸ್ಥಾನದಾಗಿದ್ದೀರಿ, ಸ್ಟೇಟ್ನಲ್ಲಿ ಐದನೇ ಸ್ಥಾನದಲ್ಲಿದ್ದೀರಿ.
ನಮ್ಮ ದೊರೆಸ್ವಾಮಿ ಗೌಡರು ಇಲ್ಲಿ ಆಗಿರೋದ್ರಿಂದ, ಅಧ್ಯಕ್ಷರಾಗಿರೋದ್ರಿಂದ ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ ನಮ್ಮೆಲ್ಲರ ಪರವಾಗಿ.
ಮಾ ಡೈರೆಕ್ಟರ್ ಆಗಿದ್ದು ಮತ್ತೆ ಇವಾಗ ಅಧ್ಯಕ್ಷರಾಗಿದ್ದಾರೆ. ಅವರು ಎಲ್ಲ ಚೆನ್ನಾಗಿ ಕೆಲಸಗಳು ಮಾಡಿಸ್ಕೊಂಡು ಹೋಗ್ತಾರೆ. ಮುಂದೇನು ಅನುಭವ ಇದ್ರಿಂದ ಇರೋದ್ರಿಂದ ಇವರು ಈ ಬ್ಯಾಂಕಿನ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕ ಪ್ರಯತ್ನ ಮಾಡ್ತಾರೆ ಅಂತ ಇವರಿಗೆ ಶುಭಾಶಯಗಳನ್ನ ನಾವು ಹೇಳ್ತಾ, ಆ, ಅಧ್ಯಕ್ಷರಾಗಿರೋದಕ್ಕೆ ನಮ್ಮ ಕಡೆಯಿಂದ ಒಂದು ನಮಸ್ಕಾರ. ಮುನಿರಾಜು ಅಂತ ಬ್ಯಾಂಕ್, ಈ ಬ್ಯಾಂಕಿನ ಡೈರೆಕ್ಟರ್.
ಬ್ಯಾಂಕ್ ಡೈರೆಕ್ಟರ್
ನಮ್ಮ ಕರ್ಬೇನಸಳ್ಳಿ ದೀಪು ಅವ್ರ ತಂದೆಯವರು ಅದ್ ಆ, ಅಣ್ಣ?
ನರಸಿಂಹಗೌಡರು, ದೊರೆಸ್ವಾಮಿಗಳು.
ಅಧ್ಯಕ್ಷರಾಗಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಆ, ಹಿಂಗೆ ಬ್ಯಾಂಕ್ನೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ. ನಮ್ ನಮ್ಗೆ ಅವ್ರ ಆಶೀರ್ವಾದನೂ ಇರ್ಲಿ.